ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿ ವೀಕ್ಷಕರಿಗೆಲ್ಲ ಶರಣ ಶರಣಾರ್ಥಿಗಳು. ಅರಿವೇ ಗುರುವೆಂಬುದು ದಿಟವಯ್ಯ, ಅರಿವೇ ಗುರುವೆಂಬುದು ದಿಟವಯ್ಯ, ಅಂಗದೊಳಿರುವ ಅಂಗದೊಳಿರುವ ಲಿಂಗವಿರುವುದನ್ನು ಅರಿಯಲು, ಲಿಂಗವಿರುವುದನ್ನು ಅರಿಯಲು ಅರಿವಿನ ಗುರುವೊಬ್ಬನು ಬೇಕಯ್ಯ, ಗುರುವೊಬ್ಬನು ಬೇಕಯ್ಯ. ಜ್ಯೋತಿಯಿಂದಲೇ ಜ್ಯೋತಿ, ಜ್ಯೋತಿಯಿಂದಲೇ ಜ್ಯೋತಿ ಬೆಳಗುವ ತೆರದಿ, ಗುರುವಿನ ಕೃಪೆಯಂ ಶಿಷ್ಯನು ಗುರುವಪ್ಪನು, ಗುರುವಿನ ಕೃಪೆಯಂ ಶಿಷ್ಯನು ಗುರುವಪ್ಪನು. ಆ ಗುರುವು ಕಾಣ ಅಪ್ರತಿಮ ಚೇತನ, ಆ ಗುರುವು ಕಾಣ ಅಪ್ರತಿಮ ಚೇತನ. ಅರಿವೇ ಗುರುವೆಂಬುದು ದಿಟವಯ್ಯ. ಬಸವ ಸಿದ್ಧಾಂತದಲ್ಲಿ ಅಷ್ಟ ಆವರಣಗಳು, ಪಂಚ ಆಚಾರಗಳು, ಷಟ್ಸ್ಥಲಗಳು ಇವುಗಳ ಒಂದು ಆ ಧಾರ್ಮಿಕ ಚೌಕಟ್ಟಿನಲ್ಲಿ ಬರುವಂತಹ ಪ್ರಥಮ ಹೆಜ್ಜೆಗಳಿವು ಅಷ್ಟ ಆವರಣಗಳು. ಈ ಅಷ್ಟ ಆವರಣಗಳಲ್ಲಿ ಗುರು, ಲಿಂಗ, ಜಂಗಮ ಇವು ಪೂಜ್ಯ. ವಿಭೂತಿ, ರುದ್ರಾಕ್ಷಿ, ಮಂತ್ರ ಪೂಜಕಗಳು, ಪಾದೋದಕ ಪ್ರಸಾದ ಫಲಂಗಳು ಇವು ಬಸವ ಸಿದ್ಧಾಂತದಲ್ಲಿ ಬರುವ ಅಷ್ಟ ಆವರಣಗಳು, ಬಹಿರ್ ಆವರಣಗಳು. ಇದನ್ನೇ ಹದಿನಾಲ್ಕನೇ ಶತಮಾನದಲ್ಲಿ ಚಾಮರಸ ಎನ್ನುವ ಮಹಾ ಅನುಭಾವಿ ಕವಿ BASAVANNA ವರ ಚಿತ್ರವನ್ನು ಕೊಡಬೇಕಾದಾಗ ಕಾಯದೊಳು ಗುರುಲಿಂಗ ಜಂಗಮದಾಯತವನರಿಯಲಿಕ್ಕೆ ಸುಲಭೋಪಾಯದಿಂದಿರಿಟ್ಟು ಬಾಹ್ಯಸ್ಥಳಕ್ಕೆ ಕೂರು ಹಾಗಿ ದಾಯದೋರಿ ಸಮಸ್ತ ಭಕ್ತನಿ ಕಾಯವನು ಪಾವನವ ಮಾಡಿದ ರಾಯಪೂರ್ವಾಚಾರ್ಯ ಸಂಗನ ಬಸವ ಶರಣಾರ್ಥಿ, ಬಸವ ಶರಣಾರ್ಥಿ. ಹದಿನಾಲ್ಕನೇ ಶತಮಾನದ ಆ ಅನುಭಾವಿ ಚಾಮರಸ ಕವಿ ಆ ಬಸವ ಸಿದ್ಧಾಂತದ ತಿರುಳನ್ನೇ, ಸಾರ ಸಂಗ್ರಹವನ್ನೇ, BASAVANNA ನವರ ವ್ಯಕ್ತಿತ್ವವನ್ನೇ ಕೇವಲ ಒಂದು ಷಟ್ಪದಿಯಲ್ಲಿ ಚಿತ್ರಿಸ್ತಾರೆ ಅವರು. ಕಾಯದೊಳು ಗುರುಲಿಂಗ ಜಂಗಮದ ಆಯತವನು, ಈ ನಮ್ಮ ಕಾಯದ ಮೂಲಕವಾಗಿಯೇ, ಈ ಕಾಯದಲ್ಲಿ ಜೀವಾತ್ಮನೂ ಇದ್ದಾನೆ, ಪರಮಾತ್ಮನೂ ಇದ್ದಾನೆ. ಆ ಪರಮಾತ್ಮನ ಕೃಪೆಯಿಂದ ಪಡೆದಿರುವಂತಹ ಈ ಜೀವಾತ್ಮದ ಮೂಲಕವಾಗಿಯೇ ನಾವೇನೆಲ್ಲವನ್ನೂ ಕಾಣಲಿಕ್ಕೆ, ಏನೆಲ್ಲವನ್ನೂ ಪಡೆಯಲಿಕ್ಕೆ, ಏನೆಲ್ಲವನ್ನೂ ಅನುಭವಿಸಲಿಕ್ಕೆ ಸಾಧ್ಯವಿದೆ. ಇದಕ್ಕೆ ಒಬ್ಬ ಮಾರ್ಗದರ್ಶಕ ಬೇಕು.
ಮನುಷ್ಯನ ಸ್ವಭಾವ ಪಶು ಸ್ವಭಾವ. ಅದನ್ನೇ ಬಸವಣ್ಣವರು ಪಶು ನಾನು ಪಶುಪತಿ ನೀನು ಎಂದು ತಮ್ಮ ವಚನದಲ್ಲಿ ಹೇಳ್ತಾ ಇದ್ದಾರೆ. ಪಶು ಸದೃಶವಾಗಿರುವಂತಹ ಈ ಮನುಷ್ಯ ಕುಲ ಅಥವಾ ಮನು ವರ್ಗ ವಿದ್ಯೆಯಿಂದ, ಲೌಕಿಕ ವಿದ್ಯೆಯಿಂದ, ಅಲೌಕಿಕ ವಿದ್ಯೆಯಿಂದ, ಸಂಸ್ಕೃತಿಯಿಂದ ಸಹಜವಾಗಿ ಆ ಪಶುತನವನ್ನು ಕಳೆದುಕೊಳ್ಳಲಿಕ್ಕೆ ಸಾಧ್ಯವಿದೆ ಎನ್ನುವುದನ್ನು ನಮ್ಮ ಅನೇಕ ಧರ್ಮಗಳು ಕಾಲಕಾಲಕ್ಕೂ ಕಾಲಕಾಲಕ್ಕೂ ಬೋಧಿಸುತ್ತಲೇ ಬಂದಿವೆ. ಇಲ್ಲಿ ನಾನೀಗ ಬಸವ ತತ್ವದ ವಿಚಾರವಾಗಿ ಅಷ್ಟೇ ಹೇಳ್ತಾ ಇದ್ದೇನೆ. ಅರಿವೇ ಗುರುವೆಂಬುದು ದಿಟವಯ್ಯ. ನಾನು ಮೊದಲನೇ ಅನುಭವದ ಕವಿಯ ಮಾತನ್ನು ಹೇಳಿದ್ದಲ್ಲ, ಕಾಯದೋಳು ಗುರುಲಿಂಗ ಜಂಗಮದ ಆಯತವನು. ಜೀವಂತವಾಗಿರುವಂತಹ ಜೀವಾತ್ಮನ ವಾಸವಾಗಿರುವಂತಹ ಆ ಪರಮಾತ್ಮನ ಕೃಪೆಯಿಂದ ವಾಸವಾಗಿರುವ ಈ ಜೀವಾತ್ಮದ ಮೂಲಕವಾಗಿ ನಾವು ಈ ಕಾಯದ ಮೂಲಕವಾಗಿ ಗುರುವನ್ನು, ಲಿಂಗವನ್ನು, ಜಂಗಮವನ್ನು ಆ ಸಾಧನೆ ಮಾಡಲಿಕ್ಕೆ ಸಾಧ್ಯವಿದೆ ಎನ್ನುವುದನ್ನು ತೋರಿಸಿಕೊಟ್ಟಂಥ ಮೊತ್ತ ಮೊದಲ ಗುರು ವಿಶ್ವಗುರು ಬಸವಣ್ಣನವರು. ಸಾಮಾನ್ಯವಾಗಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಗುರು ಎಂದರೆ ದೊಡ್ಡವನು ಅಷ್ಟೇ ಅಲ್ಲ, ಇನ್ನೂ ಒಂದು ಅರ್ಥ ಇದೆ ಅದಕ್ಕೆ. ಗುರು ಎಂದರೆ ಭಾರ ಎಂದೂ ಅರ್ಥವಿದೆ. ಕೆಲವರು ಗುರುಗಳು ಭಾರವೂ ಆಗಿದ್ದಾರೆ, ತಮಗೆಲ್ಲ ಗೊತ್ತಿರುವಂತೆ. ಆದರೆ ಇಲ್ಲೇ ಯಾರು ಕತ್ತಲೆಯನ್ನು ಕಳೆಯುತ್ತಾರೋ, ಲೌಕಿಕ ಮತ್ತು ಅಲೌಕಿಕ ಕತ್ತಲೆಯನ್ನು ಕಳೆಯುತ್ತಾರೆಯೋ ಅವರು ನಿಜವಾಗಿ ಗುರುಗಳು. ಇದರಲ್ಲಿ ವಿದ್ಯಾಗುರುಗಳು, ಶಿಕ್ಷಾಗುರುಗಳು, ಧರ್ಮಗುರುಗಳು ಹೀಗೆ ಬೇರೆ ಬೇರೆ ಪ್ರಕಾರ ಬರೆದಿದ್ದಾರೆ. ಆದರೆ ಆ ಬಸವಣ್ಣನವರ ಸಿದ್ಧಾಂತ ಪ್ರಕಾರವಾಗಿ ಅರಿವೇ ಗುರು ಎಂಬುದು ದಿಟವಯ್ಯ. ಬಸವ ತತ್ವಕ್ಕೂ ಅವೈದಿಕ ಬಸವ ತತ್ವಕ್ಕೂ ವೈದಿಕ ತತ್ವಕ್ಕೂ ಸ್ವಲ್ಪ ವ್ಯತ್ಯಾಸವಿದೆ. ಇಲ್ಲಿ ನಾವು ಭಾರತೀಯ ಸಂಸ್ಕೃತಿಯಲ್ಲಿ ಕೇಳ್ತಾ ಇದ್ದೇವೆ ಅನೇಕ ಬಾರಿ, ಪ್ರತಿಯೊಬ್ಬರು ಸಾಮಾನ್ಯವಾಗಿ ಪ್ರವಚನಕಾರರು, ಉಪನ್ಯಾಸಕಾರರು ಹೇಳುವ ಮಾತನ್ನು ನೀವೆಲ್ಲ ಕೇಳಿದ್ದೀರಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇದು ಎಲ್ಲ ಕಡೆಗೂ ಜನಪ್ರಿಯವಾಗಿರುವಂಥ ಒಂದು ಮಾತು. ಇದು ವ್ಯಕ್ತಿಯನ್ನು ಸಂಬೋಧಿಸಿ ಹೇಳುವಂಥ ಮಾತಿದು. ಆದರೆ ಇಲ್ಲಿ ತತ್ವವನ್ನು ಆಧರಿಸಿ ಹೇಳುವಂಥ ಮಾತು ಬಸವಣ್ಣವರದು. ವ್ಯಕ್ತಿ ತತ್ವ ನೋಡಿ ಹೇಗಿದೆ ಅದು. ಈ ಜಗತ್ತಿನಲ್ಲಿ ಸಾವಿರಾರು ಜನ ಗುರುಗಳು, ಜಗದ್ಗುರುಗಳು, ಮುನಿಗಳು, ಋಷಿಗಳು ಈ ಜಗತ್ತಿನಲ್ಲಿ ಉಂಟು. ಅವರ ಮೂಲಕವಾಗಿ ಒಳ್ಳೊಳ್ಳೆ ಜ್ಞಾನ ಮಾರ್ಗದರ್ಶನ ನಮ್ಮ ಜಗತ್ತಿಗೆ ಆಗಿದೆ, ಮನುಕುಲಕ್ಕೆ ಆಗಿದೆ, ಇಲ್ಲವೆಂದಲ್ಲ. ಆದರೆ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎನ್ನುವ ದಾಸರ ಪಾದಿಗೂ ಅರಿವೇ ಗುರು ಎನ್ನುವಂಥ ಬಸವಣ್ಣವರ ತತ್ವಕ್ಕೂ ಸ್ವಲ್ಪ ವ್ಯತ್ಯಾಸ ಇದೆ ಅಲ್ಲಿ. ಸಾಮಾನ್ಯವಾಗಿ ನಾವು ಗುರು ಅಂದ ತಕ್ಷಣ ಶರಣಾಗತ ಮನೋಭಾವನೆಯಿಂದ ಹೋಗ್ತಾ ಇದ್ದೇವೆ. ಒಂದು ಬಾರಿ ಆ ಗುರುವಿಗೆ ಶರಣಾಗತರಾಗಿಬಿಟ್ರೆ ಅವರ ವಿದ್ಯೆ ನಮಗೆ ಬರುತ್ತೆ ಎನ್ನುವಂಥ ಒಂದು ನಂಬಿಕೆ ನಮ್ಮಲ್ಲಿ ಇದೆ. ಅದು ನಂಬಿಕೆಯ ವಿಷಯ. ಆದರೆ ಸ್ವತಃ ಪ್ರತಿಯೊಬ್ಬ ವ್ಯಕ್ತಿಯು ಸಾಧಿಸಿದಾಗಲೇ ಗುರುವಾಗುತ್ತಾನೆಯೇ ಹೊರತು ಕೇವಲ ಆಶೀರ್ವಾದದ ಮೂಲಕವಾಗಿ ಗುರುವಾಗಲಿಕ್ಕೆ ಸಾಧ್ಯವೇ ಇಲ್ಲ.
ನಿಮಗೆಲ್ಲ ಕೇಳುವಂತಹ ಮಾತು ನಿಮಗೆ ಗೊತ್ತಿದೆ. ರಾಮಕೃಷ್ಣ ಪರಮಹಂಸರು ಒಬ್ಬ ಗುರುಗಳು, ವಿವೇಕಾನಂದ ಶಿಷ್ಯ. ರಾಮಕೃಷ್ಣ ಪರಮಹಂಸರ ಆ ಹಸ್ತ ಮಸ್ತಕ ಸಂಯೋಜ ಕರೆದಿದ್ದಾರೆ. ಅದಕ್ಕೆ ಗುರುವಿನ ಹಸ್ತ ಶಿಷ್ಯನ ಮಸ್ತಕದ ಮೇಲೆ ಇದ್ದಾಗ ಮಾತ್ರ ಅವನ ಆಶೀರ್ವಾದ ಆದಮೇಲೆ ಅವರು ಒಳ್ಳೆಯವರಾಗ್ತಾರೆ ಎನ್ನುವಂಥ ನಂಬಿಕೆ ನಮ್ಮಲ್ಲಿದೆ. ಅವನು ಸಾಧನೆ ಮಾಡದೆ ಹೋದರೆ ಸಾಧ್ಯವೇ ಇಲ್ಲ. ಶರೀಫರ ಗುರುಗಳು ಗೋವಿಂದ ಭಟ್ಟರು ಎನ್ನುವುದನ್ನು ಹೆಸರು ಕೇಳಿದಿರಿ. ಗೋವಿಂದ ಭಟ್ಟರ ಮಾರ್ಗದರ್ಶನ ಇದೆ, ಆಶೀರ್ವಾದವಿದೆ, ಆದರೆ ಶರೀಫರ ಸಾಧನೆ ಇದೆ. ಅದೇ ರೀತಿಯಾಗಿ BASAVANNAವರು ಏನು ಹೇಳ್ತಾರೆ ಇಲ್ಲೇ, ಅರಿವೇ ಗುರು. ಅದಕ್ಕಾಗಿ ಅಲ್ಲಮ ಪ್ರಭುದೇವ ಒಂದು ಮಾತನ್ನು ಹೇಳ್ತಿದ್ದಾನೆ. ಬಹಳ ಸುಂದರವಾದ ವಚನ ಇದೆ, ನೋಡ್ಕೊಳ್ರಿ. ಶಿವಗುರುವೆಂಬವು ಎಂಬುದ ಬಲ್ಲಾತನೇ ಗುರು. ಶಿವ ಗುರುವೆಂಬ ಎಂಬುದನ್ನು ಬಲ್ಲಾತನೇ ಗುರು. ಗುರು ಲಿಂಗವೆಂಬು ಎಂಬುದನ್ನು ಬಲ್ಲಾತನೇ ಗುರು. ಲಿಂಗವೆಂಬುದನ್ನು ಬಲ್ಲಾತನೇ ಗುರು. ಅಲ್ಲಮ ಪ್ರಭು ಹೇಳುವಂಥ ಮಾತು ತಾವು ದಯವಿಟ್ಟು ನೆನಪಿಡಬೇಕು. ವಿಶ್ವಗುರು BASAVANNAನವರೆಗೆ ಅಲ್ಲಮ ಪ್ರಭು, ಶೂನ್ಯ ಸಿಂಹಾಸನದ ಅಧಿಪತಿಯಾದಂತಹ ಅಲ್ಲಮ ಪ್ರಭು, ಜ್ಞಾನಯೋಗಿ, ಬಯಲುದೇಹಿ, ಪರಮೇಶ್ವರನ ಸಾಕ್ಷಾತ್ ಪ್ರತಿರೂಪವಾಗಿರುವಂಥ ಅಲ್ಲಮ ಪ್ರಭು BASAVANNAನ ಬಗ್ಗೆ ಹೇಳುವಂಥ ಮಾತಿದು. ನೋಡ್ಕೊಳ್ಳಿ ಹೇಗಿದೆ. ಮಹಾಮಹಿಮ ಸಂಗನ ಬಸವೇಯನು ಎನಗೂ ಗುರು, ನಿನಗೂ ಗುರು, ಜಗಕ್ಕೆಲ್ಲ ಗುರು, ಜಗಕ್ಕೆಲ್ಲ ಗುರು. ಈ ವಿಶ್ವದಲ್ಲಿ ಮೊತ್ತ ಮೊದಲು ಅರಿವೇ ಗುರುವೆಂಬುದನ್ನು ಇಷ್ಟಲಿಂಗದ ಕುರುವಿನ ಮೂಲಕವಾಗಿ ಅರಿವು ಪಡೆಯುವ ಮಾರ್ಗವನ್ನು ಈ ಜಗತ್ತಿಗೆ ತೋರಿಸಿಕೊಟ್ಟಂಥ ಒಬ್ಬ ಮಹಾಮಹಿಮ ದಾರ್ಶನಿಕ ವಿಶ್ವಗುರು BASAVANNAನವರು. ಇಂಥ ಅರಿವನ್ನು ಪಡೆದುಕೊಳ್ಳಬೇಕಾಗಿದ್ದರೆ ಇದಕ್ಕೊಂದು ಕ್ರಮ ಇದೆ, ಇದಕ್ಕೊಂದು ಮಾರ್ಗವಿದೆ. ಅದನ್ನೇ ಬಸವ ಸಿದ್ಧಾಂತದಲ್ಲಿ ಹೇಳ್ತಿದ್ದಾರೆ. ಅಷ್ಟ ಆವರಣಗಳು, ಪಂಚ ಆಚಾರಗಳು, ಷಟ್ ಸ್ಥಳಗಳು ಅಂಥೇಳಿ ಅವುಗಳ ಮೂಲಕವಾಗಿ ನಾವು ಅರಿವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇದೆ. ಈ ಹೊರಗಿನ ಆವರಣಗಳು ಆಚಾರ ಜೊತೆಗೆ, ಅಂದರೆ ಕೇವಲ ಜ್ಞಾನ ಮುಖ್ಯವಲ್ಲ, ಜ್ಞಾನ ಜೊತೆಗೆ ಕ್ರಿಯೆ ಬೇಕು. ಜ್ಞಾನ ಕ್ರಿಯೆಗಳ ಸಂಗಮ, ಅದನ್ನೇ BASAVANNAವರು ಪರೋಕ್ಷವಾಗಿ ಕೂಡಲ ಸಂಗಮ ಎಂದು ಕರೆಯುತ್ತಾರೆ. ಹಂಗಾರೆ ಇಲ್ಲಿ ಜ್ಞಾನ ಕ್ರಿಯೆಗಳ ಸಂಗಮವಿದ್ದಾಗ ಮಾತ್ರ ಬದುಕು, ಧರ್ಮ ಎಲ್ಲವೂ ಉಂಟು. ಕೇವಲ ಜ್ಞಾನವಿದ್ದರೆ ಉಪಯುಕ್ತವಿಲ್ಲ, ಕೇವಲ ಕ್ರಿಯೆ ಇದ್ದರೆ ಉಪಯುಕ್ತವಿಲ್ಲ. ಎರಡರ ಸಂಗಮ ಆಗಬೇಕಲ್ಲಿ. ಅರಿವನ್ನು ಪಡೆದುಕೊಳ್ಳಬೇಕಾಗಿದ್ದರೆ ನೋಡಿಕೊಳ್ಳಿ, ಅಂಗದೊಳಗಿರುವ ಲಿಂಗವಿರುವುದನು. ಇದು ಲಿಂಗಾಯತ ಸಿದ್ಧಾಂತದಲ್ಲಿ ಅತ್ಯಂತ ಪ್ರಮುಖವಾಗಿರುವಂಥ ಮಾತಿದು. ಈ ಅಂಗ ಕಾಯ ಲಿಂಗವಾಗಬೇಕಾಗಿದ್ದರೆ ಇವೆಲ್ಲ ಪರಿಕ್ರಮ ಬೇಕು, ಪರಿಕಲ್ಪನೆ ಬೇಕು, ಇಷ್ಟಲಿಂಗ ಪೂಜೆ ಬೇಕು. ಹಾಗಾದ್ರೆ ಇಲ್ಲಿ ಅಂಗದಲ್ಲಿ ಲಿಂಗವಿದೆ, ಅದನ್ನು ತಾತ್ವಿಕ ವಿಚಾರ ಹೇಳುತ್ತಾ ಹೋದರೆ ಅದು ದೀರ್ಘವಾಗುತ್ತದೆ. ತನುತ್ರಯಗಳು ನಮ್ಮಲ್ಲಿ ಬರ್ತಾ ಇದ್ದಾವೆ. ತನುತ್ರಯ ನೋಡಿ ಹೇಗಿದೆ ಅದು ಅಂದರೆ, ಈ ಕಾಯದಲ್ಲಿ ಮೂರು ಪ್ರಕಾರ.
ಸ್ಥೂಲ, ಸೂಕ್ಷ್ಮ, ಕಾರಣ, ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ, ಹೀಗೆ ಪ್ರತಿಯೊಂದಕ್ಕೂ ಬರೆದಿದ್ದಾವು. ಜಾಗೃತ, ಸ್ವಪ್ನ, ಸುಷುಪ್ತಿ, ಇವೆಲ್ಲ ಇವು ತಾತ್ವಿಕ ವಿಚಾರಗಳೆಲ್ಲ ಬರೆದಿದ್ದಾವು. ಈ ತಾತ್ವಿಕ ವಿಚಾರ ಹೋದರೆ ದೀರ್ಘವಾಗುತ್ತದೆ. ಇಲ್ಲಿ ನೋಡಿಕೊಳ್ಳಿ, ಅರಿವಿನ ಗುರುವೊಬ್ಬನು ಬೇಕಯ್ಯ. ಅದಕ್ಕಾಗಿ ಅಕ್ಕ ಮಹಾದೇವಿಯ ಒಂದು ವಚನ ನೋಡ್ಕೊಳ್ಳಿ. ನರಜನ್ಮವ ತೊಡೆದು, ಮನುಷ್ಯ ಈ ನರ ನರ ಜನ್ಮವ ತೊಡೆದು ಹರ ಜನ್ಮವ ಮಾಡಿದ ಗುರುವೇ. BASAVANNA ವರ ಬಗ್ಗೆ ಹೇಳ್ತಿದ್ದಾರೆ ಅವರು. ಗುರು ಜನ್ಮವ ಹರ ಜನ್ಮವ ಪಾಡಿದ ಗುರುವೇ, ಭವಬಂಧನವ ಬಿಡಿಸಿ ಮರ್ತ್ಯಲೋಕದ ಈ ಭವ ಭವ ಹುಟ್ಟು ಸಾವುಗಳಿಗೆ ಒಳಗಾಡುವಂಥ ಈ ಕಾಯ, ಈ ಜೀವ, ಈ ಭವಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ, ಭವಿ ಎಂಬುದನ್ನು ಬಿಡಿಸಿ. ಅಕ್ಕಮಹಾದೇವಿ ಮಾತು, ಭವಿ ಎಂಬುದನ್ನು ಬಿಡಿಸಿ ಭಕ್ತಿ ಎಂದೆನಿಸಿದ ಗುರುವೇ. ಆ BASAVANNA ವರ ಬಗ್ಗೆ ಅಕ್ಕಮಹಾದೇವಿಯ ಒಂದು ಮಾತು ನೋಡ್ರಿ. ಪ್ರಭುದೇವನು ವಿಶ್ವಗುರುವನ್ನು ವರ್ಣನೆ ಮಾಡ್ತಾ ಇದ್ದಾರ BASAVANNA ವರನ್ನು. ಜ್ಞಾನನಿಧಿ ವೈರಾಗ್ಯ ನಿಧಿಯಾಗಿರುವಂಥ ಅಕ್ಕ ಮಹಾದೇವಿಯೂ ಸಹಿತ BASAVANNA ವರನ್ನು ಗುರುವೆಂದು ಸಂಬೋಧನೆ ಮಾಡ್ತಿದ್ದಾರೆ. ಇಂಥ ಒಂದು ಮನೋಭಾವನೆಯಲ್ಲಿ ಇದರ ಬಗ್ಗೆ, ಈ ಗುರುವಿನ ವ್ಯಾಖ್ಯಾನದ ಬಗ್ಗೆ ಮುಪ್ಪಿನ ಷಡಕ್ಷರಿ ಸ್ವಾಮೀಜಿಯವರು ಒಂದು ಸುಮಾರು ನೂರಾರು ಪದ್ಯಗಳ ಒಂದು ಪುಸ್ತಕವನ್ನೇ ಬರೆದಿದ್ದಾರೆ, ಗುರುಕರ್ಣ ತ್ರಿವಿಧಿ ಅಂತ ತಿಳ್ಕೊಂಡು ಹೇಳಿ. ಆ ಗುರುಕರ್ಣ ತ್ರಿವಿಧಿ ಓದಿದಾಗ ಆ ಗುರುವಿನ ಮಹತ್ವ, ಅರಿವೇ ಗುರುವೆಂಬುರ ಮಹತ್ವ ಎಲ್ಲವೂ ಸ್ಪಷ್ಟವಾಗಿ ನಿಮ್ಗೆ ಗೊತ್ತಾಗ್ತಾ ಇದೆ. ಅಂಥ ಒಂದು ಗುರುವಿನ ಮೂಲಕವಾಗಿ ನಾವು, ಅಂದರೆ ಅರಿವಿನ ಮೂಲಕವಾಗಿ ಪಡೆದ ಗುರುತ್ವವನ್ನು, ಅದರ ಮೂಲಕವಾಗಿ ಲಿಂಗಾಯತ ತತ್ವವನ್ನು ತಿಳಿದುಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇದೆ. ಇನ್ನು ಮುಂದೆ ಜ್ಯೋತಿಯಿಂದಲೇ ಜ್ಯೋತಿ ಬೆಳಗುವ ತೆರದಿ, ಇದು ತಮಗೆಲ್ಲ ಗೊತ್ತಿರುವಂತಹದ್ದು. ಒಂದು ಹಣತೆಯನ್ನು ಹಚ್ಚಿಟ್ಟೆ ಪಾರ ಆ ಹಣತೆಯ ಮೂಲಕವಾಗಿ ನೂರು ಹಣತೆಗಳು, ಲಕ್ಷ ಹಣತೆಗಳು ಬೇವು ಬೆಳಗಲಿಕ್ಕೆ ಸಾಧ್ಯವಾಗ್ತಾ ಇದೆ. ಒಬ್ಬ ಗುರುವಿನಿಂದ ನೂರು ಜನ, ಸಾವಿರ ಜನ, ಲಕ್ಷ ಜನ, ಕೋಟಿ ಕೋಟಿ ಜನ ಬೆಳಕನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇದೆ. ಯಾರಿಗೆ ಅರಿವು ಬಂದಿದೆಯೋ ಅವರಿಗೆ ಮಾತ್ರ. ಒಂದು ಉದಾಹರಣೆ ಕೊಡ್ತಿದ್ದೇನೆ. ಗುರುಗೋವಿಂದ ಭಟ್ಟರಿಗೆ ನೂರಾರು ಜನ ಶಿಷ್ಯರಿದ್ದರು. ಶರೀಫನೊಬ್ಬನೇ ಯೋಗ್ಯ ವ್ಯಕ್ತಿಯಾದ, ಅಷ್ಟೇ ಅಲ್ಲ ಅವನು ಗುರುವಾದ. ಹೌದಾ? ರಾಮಕೃಷ್ಣ ಪರಮಹಂಸರಿಗೆ ಸಹಸ್ರ ಸಹಸ್ರ ಜನ ಶಿಷ್ಯಂದಿರಿದ್ದರು, ವಿವೇಕಾನಂದ ಮಾತ್ರ ಗುರುವಾದ. ಹಾಗಿಲ್ಲೇ ಒಂದು ಜ್ಯೋತಿಯಿಂದ, ರಾಮಕೃಷ್ಣ ಪರಮಹಂಸರೆನ್ನುವಂಥ ಜ್ಯೋತಿಯಿಂದ, BASAVANNA ನವರೆಂಬ ಜ್ಯೋತಿಯಿಂದ ಏಳುನೂರ ಎಪ್ಪತ್ತು ಅಮರಗಣಗಳು, ಒಂದು ಲಕ್ಷ ತೊಂಬತ್ತಾರು ಸಾವಿರ ಜನ ವಿರಕ್ತರು, ಹೀಗೆ ಲಕ್ಷ ಲಕ್ಷ ಜನ ಅರಿವಿನ ಮೂಲಕವಾಗಿ ಗುರುತ್ವವನ್ನು ಪಡೆದುಕೊಂಡು BASAVANNA ನೆಂಬ ಭಕ್ತಿ ಎಂಬ ಜ್ಯೋತಿಯ ಮೂಲಕವಾಗಿ ಲಕ್ಷ ಲಕ್ಷ ಜನ ಗಣಗಳು ಗುರುಗಳಾದರು, ಧರ್ಮ ಪ್ರಸಾರ ಮಾಡಿದರು. ಇಂಥ ಮನೋಭಾವನೆ ಪಡ್ಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇದೆ. ನೋಡ್ಕೊಳ್ಳಿ, ಜ್ಯೋತಿಯಿಂದಲೇ ಜ್ಯೋತಿ ಬೆಳಗುವ ತೆರದಿ, ದೀಪದಿಂದ ದೀಪ ಬೆಳಗುತ್ತದೆ.
ಒಂದು ಲಿಂಗಾಯತ ತತ್ವದ ವಿಶಿಷ್ಟವಾದಂಥ ಒಂದು ತತ್ವ ಇಲ್ಲಿ ನೋಡ್ಕೊಳ್ರಿ. ಭಾರತೀಯ ಸಂಸ್ಕೃತಿಯಲ್ಲಿ ಗುರು ಶಿಷ್ಯ ಗುರು ಶಿಷ್ಯರಾಗಿ ಉಳಿಯುತ್ತಾರೆ. ಜೀವನದುದ್ದಕ್ಕೂ ಅವರು ಗುರು, ಇವನ ಶಿಷ್ಯ, ಗುರು ಶಿಷ್ಯ. ಆದರೆ BASAVANNA ನವರ ಧರ್ಮದಲ್ಲಿ, ಲಿಂಗಾಯತ ಧರ್ಮದಲ್ಲಿ, ಲಿಂಗಾಯತ ತತ್ವ ಸಿದ್ಧಾಂತದಲ್ಲಿ ಗುರುವಾದ ವ್ಯಕ್ತಿ ಶಿಷ್ಯನಾದ ವ್ಯಕ್ತಿ ಗುರುವಿನ ಮೂಲಕವಾಗಿ ಶಿಷ್ಯ, ಶಿಷ್ಯನೂ ಸಹಿತ ಗುರುವಾಗಬಲ್ಲ. ಹೇಗೆ ಒಂದು ದೀಪದಿಂದ ಒಂದು ಜ್ಯೋತಿಯಿಂದ ಮತ್ತೊಂದು ಜ್ಯೋತಿ ಬೆಳಗುತ್ತದೆಯೋ ಅದೇ ರೀತಿಯಾಗಿ ಶಿಷ್ಯನಾದವನು ಸಹಿತ ಗುರುವಾಗುತ್ತಾನೆ. ಇಲ್ಲಿ ಗುಲಾಮನಾಗುವ ತನಕ ಅನ್ನುವ ಮಾತು ಬರುವುದೇ ಇಲ್ಲ. ಪರಂಪರೆ ಬರುವ ನಂಬಿಕೆ ಆ ಬರುವುದೇ ಇಲ್ಲ ಅಲ್ಲಿ. ಹಾಗಾದರೆ ಇಲ್ಲೇ ಶಿಷ್ಯನಾದವನು ಸಹಿತ ಗುರುವಾಗಲು ಸಾಧ್ಯವಿದೆ. ಯಾವಾಗ? ಅರಿವು ಪಡೆದುಕೊಂಡಾಗ ಮಾತ್ರ. ಎಂಥ ಅರಿವು? ಆ ಇಷ್ಟಲಿಂಗದ ಮೂಲಕವಾಗಿ. ಎಂಥ ಅರಿವು? ಈ ಕಾಯದಲ್ಲಿ ಜೀವಾತ್ಮನು ಇದ್ದಾನೆ, ಪರಮಾತ್ಮನು ಇದ್ದಾನೆ ಅನ್ನುವಂಥ ಮನೋಭಾವನೆ ಅರಿವು ಬರಬೇಕು. ಆ ಜ್ಞಾನ ಬಂದಾಗ ಮಾತ್ರ ಸಾಧ್ಯವಾಗ್ತಾ ಇದೆ. ಅಂಥ ಗುರುತ್ವವನ್ನು ವಿಶ್ವಗುರು BASAVANNA ನವರು ಪಡ್ಕೊಂಡಿದ್ರು, ಅಲ್ಲಮ ಪ್ರಭು ಪಡ್ಕೊಂಡಿದ್ದ, ಚನ್ನಬಸವಣ್ಣ ಪಡ್ಕೊಂಡಿದ್ದ, ಅಕ್ಕ ಮಹಾದೇವಿ ಪಡ್ಕೊಂಡಿದ್ಲು. ಇಂಥ ಮನೋಭಾವನೆಯ ಮೂಲಕವಾಗಿ ಗುರುವಿನ ಕೃಪೆಯಿಂದ ಶಿಷ್ಯನು ಗುರುವಪ್ಪನು. ಇದು ಲಿಂಗಾಯತ ಸಿದ್ಧಾಂತದ ಮೊತ್ತ ಮೊದಲ ಅತ್ಯಂತ ವಿಶಿಷ್ಟವಾದಂಥ ತತ್ವ ಇದು. ಹೀಗೆ ಆ ಶಿಷ್ಯನು ಗುರುವಪ್ಪನು ಕಾಣ ಆ ಪ್ರತಿಮಾ ಚೇತನ. ಹೇಗೆಪ್ಪ ಅಂದ್ರೆ ಈ ಪರುಷಮಣಿಯನ್ನು ಮುಟ್ಟಿದಂಥ ಕಬ್ಬಿಣ ಅದು ಚಿನ್ನವಾಗುವ ರೀತಿಯಲ್ಲಿ, ಒಂದು ಜ್ಯೋತಿ ಮುಟ್ಟಿದಂಥ ಒಂದು ಜ್ಯೋತಿ ಅಥವಾ ಸಹಜವಾಗಿ ಎಣ್ಣೆ ಬತ್ತಿರುವಂಥ ಒಂದು ದೀಪ, ಅದು ಹಣತೆ, ಅದು ಸಹಿತ ಜ್ಯೋತಿ ಆಗುವ ರೀತಿಯಲ್ಲಿಯೇ ಪ್ರತಿಯೊಬ್ಬ ವ್ಯಕ್ತಿಯೂ ಸಹಿತ ಈ ಜಗತ್ತಿನಲ್ಲಿ ಹುಟ್ಟಿದ ಪ್ರತಿಯೊಬ್ಬ ವ್ಯಕ್ತಿಯೂ ಸಹಿತ ಅರಿವಿನ ಮೂಲಕವಾಗಿ ಗುರುತ್ವವನ್ನು ಪಡೆದುಕೊಳ್ಳಕ್ಕೆ, ಗುರುವಾಗಲಿಕ್ಕೆ ಸಾಧ್ಯವಿದೆ. ಆದರೆ ಸಾಧನೆ ಬೇಕು. ಸಾಧನೆ ಇಲ್ಲದೆ ಯಾವುದೂ ಸಾಧ್ಯವೇ ಇಲ್ಲ. ಅಂದರೆ ಎಂಥ ಸಾಧನೆ? ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ ಎನ್ನುವ BASAVANNA ನವರ ಮಾತನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಈ ಲೋಕದ ಬದುಕಿನ ಮೂಲಕವಾಗಿ ಜ್ಞಾನ ಪಡೆಯಲಿಕ್ಕೆ ಸಾಧ್ಯವಿದೆ. ಆ ಜ್ಞಾನದ ಮೂಲಕವಾಗಿ, ಆ ಅರಿವನ್ನು ಮೂಲಕವಾಗಿ ಗುರುಗಳಾಗಿ ಸಾಧ್ಯವಾಗ್ತಾ ಇದೆ. ಅದಕ್ಕಾಗಿ ಅರಿವೇ ನಿಜವಾಗಿಯೂ ಗುರು. ಅಷ್ಟಾವರಣದಲ್ಲಿ ಮೊತ್ತ ಮೊದಲು ಬರುವಂತಹದ್ದು ಗುರು. ಹಾಗಾದರೆ ಇದು ಗುರು ಎನ್ನುವಂತಹದ್ದು ಮನುಷ್ಯನ ಬದುಕಿನ ಕತ್ತಲೆಯನ್ನು ಕಳೆಯುವಂಥ ವ್ಯಕ್ತಿ. ಆ ವ್ಯಕ್ತಿ ಎಂದರೆ ಅದು ತತ್ವ, ಆ ತತ್ವವೆಂದರೆ ಅರಿವು, ಅರಿವೇ ಎಂದರೆ ಗುರು. ಈ ಮನೋಭಾವನೆಯನ್ನು ಆ ಬಸವಾದಿ ಶರಣರ ಮೂಲಕವಾಗಿ, ವಚನಗಳ ಮೂಲಕವಾಗಿ ತಿಳಿದುಕೊಳ್ಳಲಿಕ್ಕೆ ಸಾಕಷ್ಟು ಅವಕಾಶವಿದೆ. ಇದರ ಮೂಲಕವಾಗಿ ವಚನ ಸಾಹಿತ್ಯವನ್ನು ತಾವೆಲ್ಲರೂ ಆಲಿಸಬೇಕು, ಅರಿವನ್ನು ಪಡೆದುಕೊಳ್ಳಬೇಕು. ಅರಿವನ್ನು ಪಡೆದುಕೊಂಡ ಪ್ರತಿಯೊಬ್ಬ ವ್ಯಕ್ತಿಯ ಬದುಕು ಹಸನಾಗುತ್ತದೆ, ಹದವಾಗುತ್ತದೆ. ನಾವು ನೀವು ಪ್ರೀತಿಯಿಂದ ಶರಣರಾಗಿ ಬಾಳಲಿಕ್ಕೆ ಅವಕಾಶವಿದೆ. ಆ ಮನೋಭಾವನೆಯನ್ನು ಬೆಳೆಸಿಕೊಳ್ಳೋಣ. ಪಂಚಭೂತಗಳಿಂದ ಒಡಗೂಡಿದ ಈ ಕಾಯ ಪಂಚಭೂತಗಳಿಂದ ಒಡಗೂಡಿದ ಈ ಕಾಯ ಪಂಚಗುಣಗಳನ್ನೆಲ್ಲ ಅಳವಡಿಸಿಕೊಂಡಿಹುದು. ಪಂಚಗುಣಗಳನ್ನೆಲ್ಲ ಅಳವಡಿಸಿಕೊಂಡಿಹುದು. ಬೆಳೆವ ಮಣ್ಣಿನ ಸ್ಥಾವರ ಗುಣ, ಬೆಳೆವ ಮಣ್ಣಿನ ಸ್ಥಾವರ ಗುಣ, ಹರಿಯುವ ನೀರಿನ ಜಂಗಮ ಗುಣ, ಸುಡುವ ಅಗ್ನಿಯ ಲಯಗುಣ, ಸುಳಿಯುವ ವಾಯುವಿನ ಸಂಚಲನ ಗುಣ, ಬಯಲ ಆಗಸದಲ್ಲಿ ಬಯಲಾಗುವ ಗುಣಗಳನ್ನೆಲ್ಲ, ಬಯಲ ಆಗಸದಲ್ಲಿ ಬಯಲಾಗುವ ಗುಣಗಳನ್ನೆಲ್ಲ ಪಡೆದಿರುವುದು ಸಹಜ ಕಾಣ, ಪಡೆದಿರುವುದು ಸಹಜ ಕಾಣ, ಅಪ್ರತಿಮ ಚೇತನ, ಅಪ್ರತಿಮ ಚೇತನ. ಪಂಚಭೂತಗಳಿಂದ ಒಡಗೂಡಿದ ಈ ಕಾಯ ಪಂಚಗುಣಗಳನ್ನೆಲ್ಲ ಅಳವಡಿಸಿಕೊಂಡಿರುವುದು. ತಮಗೆಲ್ಲ ಗೊತ್ತಿರುವಂತೆ ನಮ್ಮ ವಿಶ್ವದ ದಾರ್ಶನಿಕರು, ತತ್ವಜ್ಞಾನಿಗಳು, ವಿಜ್ಞಾನಿಗಳು ಎಲ್ಲರೂ ಹೇಳುವ ರೀತಿಯಲ್ಲಿ ಈ ಸೃಷ್ಟಿ, ಈ ಬ್ರಹ್ಮಾಂಡ ಪಂಚಭೂತಗಳಿಂದ ಒಡಗೂಡಿದೆ. ಪೃಥ್ವಿ, ಅಪ್, ತೇಜ, ವಾಯು, ಆಕಾಶ ಈ ಐದು ಮೂಲಭೂತವಾದಂತಹ ವಸ್ತುಗಳು, ಫಂಡಮೆಂಟಲ್ಸ್. ಈ ಮೂಲಭೂತವಾದ ವಸ್ತುಗಳಿಂದ ಈ ಸೃಷ್ಟಿ ಪ್ರಕ್ರಿಯೆ ಆಗಿದೆ ಎನ್ನುವುದನ್ನು ಎಲ್ಲ ತತ್ವಜ್ಞಾನಿಗಳು, ದಾರ್ಶನಿಕರು ಹೇಳುವಂಥ ಮಾತನ್ನು ತಾವೆಲ್ಲ ಅನೇಕ ಬಾರಿ ಕೇಳಿದ್ದೀರಿ. ಅದೇ ರೀತಿಯಾಗಿಯೇ ಈ ಪಂಚಮಹಾಭೂತಗಳಿಂದ ಆ ಬ್ರಹ್ಮಾಂಡದ ರೀತಿಯಲ್ಲಿಯೇ ಈ ಪಿಂಡಾಂಡವು, ಈ ಕಾಯವು ಸೃಷ್ಟಿಯಾಗಿದೆ. ಆದರೆ ಈ ಪಿಂಡಾಂಡ ಸೃಷ್ಟಿಯಾಗಬೇಕಾಗಿದ್ದರೆ ನಾನು ಇನ್ನೊಂದು ವಚನದಲ್ಲಿ ಹೇಳಿದ ಪ್ರಕಾರ ಕಾಮನ ಚೇಷ್ಟೆಯ ಕಾರಣ ಕಾಯವ ಪಡೆದು ಬಂದಿಹೆವು. ನಮ್ಮ ತಂದೆ ತಾಯಿಗಳ ಪ್ರೀತಿಯ ದ್ಯೋತಕವಾಗಿ, ಸಮ್ಮಿಲನದ ಮೂಲಕವಾಗಿ ನಾವು ಈ ಕಾಯವನ್ನು, ಈ ಜನ್ಮವನ್ನು ಪಡೆದುಕೊಂಡು ಬಂದಿದ್ದೇವೆ. ಅವರು ಅದೇ ರೀತಿಯಾಗಿಯೇ ಪಡೆದು ಬಂದಂಥ ವ್ಯಕ್ತಿಗಳೇ. ಅಲ್ಲಿ ಜೀವಾತ್ಮ ಪರಮಾತ್ಮ ಅಸ್ತಿತ್ವ ಪ್ರತಿಯೊಬ್ಬ ಅಂಗದಲ್ಲಿಯೂ ಕಾಯದಲ್ಲಿಯೂ ಪಿಂಡಾಂಡದಲ್ಲಿಯೂ ಇದ್ದೇ ಇದೆ. ಇಂಥ ಒಂದು ತತ್ವಜ್ಞಾನದ ವಿಷಯವನ್ನು ಅನೇಕ ಬಾರಿ ನಾವು ಕೇಳ್ತಾ ಇದ್ದೇವೆ. ಹೇಗೆ ಬ್ರಹ್ಮಾಂಡವಿದೆಯೋ ಅದೇ ರೀತಿಯಾಗಿ ಈ ಪಿಂಡಾಂಡವೂ ಇದೆ. ಒಂದು ಮಾತನ್ನು ನೆನಪಿಡಬೇಕು. ತಾಯಿ ಅಂದ ಮಗಳು, ಅಪ್ಪನಂಗ ಮಗ, ನೀವೆಲ್ಲ ಕೇಳಿದಿರಿ ಮಾತನ್ನು. ಸಾಮಾನ್ಯವಾಗಿ ರಕ್ತ ಪರೀಕ್ಷೆ ಮಾಡ್ಬೇಕಾದ್ರೆ ನೀವೆಲ್ಲ ಹೇಳ್ತೀರಿ, ಆ ರಕ್ತ ಗುಣ ಅಪ್ಪನ ರಕ್ತ ಅಥವಾ ಅವನ ರಕ್ತ ಇರುವಂಥದ್ದು ನೀವೆಲ್ಲ ಕೇಳ್ತಾ ಇದ್ದೀರಿ. ಹಾಗಿಲ್ಲೇ ಈ ಸೃಷ್ಟಿ ಹೇಗೆ ಈ ಪಂಚಮಹಾಭೂತಗಳಿಂದ ಒಡಗಾಡಿದೆಯೋ ಅದೇ ರೀತಿಯಾಗಿಯೇ ಈ ಕಾಯವು ಸಹಿತ ಪಂಚಭೂತಗಳಿಂದ ಒಳಗೂಡಿದೆ.
ಆದರೆ ಅದು ಕಣ್ಣಿಗೆ ಕಾಣುವುದಿಲ್ಲ, ಪರಿವರ್ತನೆಯ ರೂಪದಲ್ಲಿ ಕಾಣ್ತಾ ಇದೆ ಅಷ್ಟೇ. ಹೊರಗೆ ನಾವು ಮಣ್ಣನ್ನು ಕಾಣಬಹುದು, ಅಗ್ನಿಯನ್ನು ಕಾಣಬಹುದು, ವಾಯುವನ್ನು ಕಾಣಬಹುದು, ನೀರನ್ನು ಕಾಣಬಹುದು, ಆಕಾಶವನ್ನು ನೋಡಬಹುದು. ಆದರೆ ಕೆಲವು ಗೋಚರ ಅದಾವು, ಕೆಲವು ಅಗೋಚರ ಇದಾವು. ಭೂಮಿ ಗೋಚರ, ವಾಯು ಅಗೋಚರ, ಹೌದಾ? ಹಾಗಾದ್ರೆ ಇಲ್ಲಿ ಇಂಥ ವಸ್ತುಗಳು ಇವೆ, ಆದರೆ ಅವುಗಳನ್ನ ನೋಡಲಿಕ್ಕೆ ಸಾಧ್ಯವಿದೆ, ನೋಡದೇ ಇರಲಿಕ್ಕೂ ಸಾಧ್ಯವಿದೆ. ಆದರೆ ಅವು ಸ್ಪರ್ಶ ಜ್ಞಾನಕ್ಕೆ, ಅರಿವಿಗೆ, ಅನುಭವಕ್ಕೆ, ಅನುಭವಕ್ಕೆ ನಿಲುಕುವಂಥ ವಸ್ತುಗಳು. ಅದೇ ರೀತಿಯಾಗಿಯೇ ಇಲ್ಲಿ ಈ ಪಂಚಮಹಾಭೂತಗಳಿಂದ ಒಡಗೂಡಿದ ಈ ವಿಶ್ವದಂತೆಯೇ ಈ ಕಾಯವು ಇದೆ. ಇದು ಎಲ್ಲರೂ ಒಪ್ಪುವ ಮಾತೇ ಇದು. ಇನ್ನು ಮುಂದೆ ಯಾವಾಗ ಈ ಪಂಚಮಹಾಭೂತಗಳಿಂದ ಈ ಕಾಯ ನಿರ್ಮಾಣವಾಗಿದೆ ಅನ್ನೋ ಒಂದು ಅರ್ಥಕೊಂಡು, ಹಂಗಾರೆ ಆ ಗುಣ ನಮ್ಮಲ್ಲಿ ಇರಲಿಕ್ಕೆ ಬೇಕಲ್ಲ. ಯಾವ ಬೀಜದಿಂದ ಮರ ಉತ್ಪತ್ತಿಯಾಗಿದೆಯೋ ಆ ಬೀಜದ ಗುಣಗಳು ಮರದಲ್ಲಿ ಇರಲಿಕ್ಕೆ ಬೇಕಲ್ಲವೇ? ಅದೇ ರೀತಿಯಾಗಿಯೇ ಪಂಚಗುಣಗಳನ್ನೆಲ್ಲ ಅಳವಡಿಸಿಕೊಂಡಿರುವುದು. ಯಾವ ಪಂಚಗುಣಗಳಲ್ಲಿ ಒಂದು ಮಾತು ನೋಡ್ಕೊಳ್ರಿ ಇಲ್ಲಿ. ಬೆಳೆವ ಮಣ್ಣಿನ ಸ್ಥಾವರ ಗುಣ, ಬೆಳೆವ ಮಣ್ಣಿನ ಸ್ಥಾವರ ಗುಣ, ಮಣ್ಣಿನಲ್ಲಿ ಬೆಳೆಯುವಂತಹ ಆಹಾರವನ್ನು ಊಟ ಮಾಡುವಂತಹ ನಾವು ಅದನ್ನು ಅರಗಿಸಿಕೊಳ್ಳುತ್ತೇವೆ. ಆ ಬೆಳೆಯುವ ಗುಣಗಳ ಮೂಲಕವಾಗಿ, ಆಹಾರದ ಮೂಲಕವಾಗಿ ನಾವು ಸಹಜವಾಗಿ ಬೆಳೆಯುತ್ತೇವೆ, ಬೆಳೆಯುತ್ತೇವೆ, ಬದುಕುತ್ತೇವೆ, ಬದುಕುತ್ತೇವೆ. ಹೇಗೆ ಮಣ್ಣಿನಲ್ಲಿ ಬೆಳೆಗಳು ಬೆಳೆಯುತ್ತಿವೆಯೋ ಅದೇ ರೀತಿಯಾಗಿ ಆ ಬೆಳೆಗಳ ಮೂಲಕವಾಗಿ ನಾವು ಇವತ್ತು ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ತಾ ಇದ್ದೇವೆ. ಹಂಗಾರೆ ಆ ಗುಣ ನಮ್ಮಲ್ಲಿ ಇದೆ. ಅದು ಮಣ್ಣಿನಂತೆ ಕಾಣ್ತಾ ಇದೆ, ಆದರೆ ಮಣ್ಣಿನ ಗುಣಗಳು ನಮ್ಮಲ್ಲಿಯೂ ಇವೆ. ಇನ್ನು ಹರಿವ ನೀರಿನ ಜಂಗಮ ಗುಣ ನಿಮಗೆಲ್ಲ ಗೊತ್ತಿರುವಂತಹದ್ದು, ವೈಜ್ಞಾನಿಕವಾಗಿ ಸತ್ಯವಾಗಿರುವಂಥ ಮಾತು. ನಮ್ಮ ದೇಹದಲ್ಲಿ ಸುಮಾರು ನೂರಕ್ಕೆ ಎಪ್ಪತ್ತೈದು ಭಾಗ ನೀರು ಅಂಶ ಇದೆ. ಈ ಪೃಥ್ವಿಯಲ್ಲಿ ಸಹಿತ ಅದೇ ರೀತಿಯಾಗಿ ಇದೆ. ಹಾಗಾದ್ರೆ ಹೀಗಿಲ್ಲೇ ಹರಿವ ನೀರಿನ ಜಂಗಮ ಗುಣ, ನಮ್ಮ ನೀರಿನಂತೆ ಹರಿಯುವಂತಹದ್ದು ಮನಸ್ಸು. ಮನಸ್ಸಿನಿಂದ ಮನುಷ್ಯನಾಗಿದ್ದಾನೆ. ಈ ಮನಸ್ಸು ಅತ್ಯಂತ ಚಂಚಲವಾಗಿರುವಂತಹದ್ದು. ಅಕ್ಕನ ಮಾತಿನಲ್ಲಿ ಹೇಳುವ ರೀತಿಯಲ್ಲಿ ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಗಳ ಚೇಷ್ಟೆಗೆ ಮನವೇ ಬೀಜ. ಅದೇ ರೀತಿಯಾಗಿಯೇ ನಮ್ಮ ಎಲ್ಲ ಪಂಚೇಂದ್ರಿಯಗಳ ಚಟುವಟಿಕೆಗಳು ಪ್ರಾರಂಭವಾಗುವಂತಹದ್ದು ಅದಕ್ಕೆ ಮೂಲ ಕಾರಣ ಮನಸ್ಸು. ಆದರೆ ನಮ್ಮ ನಿಮ್ಮ ಮನಸ್ಸು ಯಾವಾಗಲೂ ಚಂಚಲವಾಗಿಯೇ ಇರುತ್ತದೆ. ಶರಣರ ಮನಸ್ಸು ಅದನ್ನು ನಾವು ಸ್ಥಿರಗೊಳಿಸಿಕೊಳ್ಳುತ್ತಾರೆ ಧ್ಯಾನದ ಮೂಲಕವಾಗಿ, ಶಿವಯೋಗದ ಮೂಲಕವಾಗಿ. ಆ ಚಂಚಲವಾದ ಮನಸ್ಸಿನ ಸ್ವಭಾವ ಈ ದೇಹದಲ್ಲಿ ಇದೆ. ಯಾವಾಗ ಈ ಮನಸ್ಸಿನ ಮೂಲಕವಾಗಿ ಪಂಚಕರಣೇಂದ್ರಿಯಗಳು ಚಟುವಟಿಕೆ ಪ್ರಾರಂಭ ಮಾಡಿದವು, ಮನುಷ್ಯರ ಗುಣಗಳು ಅವಗುಣಗಳು ಎಲ್ಲವೂ ಮನೆ ಮಾಡುತ್ತವೆ ಆ ದೇಹದಲ್ಲಿ.
ಆ ಗುಣಗಳು ಮತ್ತು ಅವಗುಣಗಳು ನಿಮಗೆಲ್ಲ ಗೊತ್ತಿರುವಂಥವೇ ಅವು. ಅರಿಷಡ್ವರ್ಗಗಳು ಉತ್ಪತ್ತಿ ಆಗ್ತಾ ಇದ್ದಾವು, ಅಷ್ಟ ಮದಂಗಳು ಉತ್ಪತ್ತಿ ಆಗ್ತಾ ಇದ್ದಾವು, ಸಪ್ತ ವ್ಯಸನಗಳು ರೂಢಿ ಆಗ್ತಾ ಇದ್ದಾವು. ಇವೆಲ್ಲವೂ ಈ ಕಾಯದ ಮೂಲಕವಾಗಿಯೇ ಈ ಕಾಯದ ಮೂಲಕವಾಗಿಯೇ ತಮ್ಮ ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಳ್ತಾ ಇದ್ದಾವು. ಅಷ್ಟೇ ಅಲ್ಲ, ಕೆಲವರು ಒಳ್ಳೆಯ ಮಾರ್ಗವನ್ನು ಹಿಡಿಯಬಹುದು, ಕೆಲವರು ಕೆಟ್ಟ ಮಾರ್ಗವನ್ನು ಹಿಡಿಯಬಹುದು. ಹಾಗಾದರೆ ಇಲ್ಲೇ ಆ ಗುಣಗಳು ಅವಗುಣಗಳು ಇವೆ. ಎಲ್ಲೇ? ಈ ಕಾಯದಲ್ಲಿ. ಮಣ್ಣಿನಲ್ಲಿಯೂ ಆ ಗುಣ ಇದೆ, ಆದರೆ ಅದು ಬೆಳೆಯುತ್ತದೆ ಬೆಳೆಯುತ್ತದೆ ಬೆಳೆಯುತ್ತದೆ. ಅದೇ ರೀತಿಯಾಗಿ ಇಲ್ಲಿ ಈ ಆ ಮಣ್ಣಿನ ಅಂಶವನ್ನು ನಮ್ಮ ದೇಹದಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯವಾಗ್ತಾ ಇದೆ, ಅದು ರಕ್ತಗುಣವಾಗಿ ಬರ್ತಾ ಇದೆ. ಹಾಗಾದರೆ ಇಲ್ಲೇ ಈ ಅರಿಷಡ್ವರ್ಗಗಳ ಮೂಲಕವಾಗಿ ಮನುಷ್ಯನ ವ್ಯಕ್ತಿತ್ವವನ್ನು ನಾವು ನಾಶ ಮಾಡಿಕೊಳ್ತಿದ್ದೇವೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳ ಮೂಲಕವಾಗಿ ಈ ಪಂಚಭೂತಗಳ ಗುಣಗಳನ್ನು ಪಡೆದುಕೊಂಡಂಥ ಈ ಕಾಯ ಅದಕ್ಕೆ ಅನುವರ್ತಿಯಾಗಿ ವರ್ತನೆ ಮಾಡ್ತಾ ಇದೆ. ಯಾರು ಈ ಕರ್ಣೇಂದ್ರಿಯಗಳನ್ನು ತಮ್ಮ ಅಂಕಿತದಲ್ಲಿಟ್ಟುಕೊಳ್ಳುತ್ತಾರೆಯೋ ಅವರು ಶರಣರಾಗುತ್ತಾರೆ. ಯಾರು ಪಂಚೇಂದ್ರಿಯಗಳಿಗೆ ಅಧೀನರಾಗಿ ಕೆಲಸ ಮಾಡುತ್ತಾರೆಯೋ ಅವರು ಮನುಷ್ಯರಾಗಿ, ಪಶುಗಳಾಗಿ, ಅಷ್ಟೇ ಅಲ್ಲ ಧನುಜರೂ ಆಗುತ್ತಾರೆ. ಈಗಿಲ್ಲೇ ಬಯಲ ಆಗಸದಲ್ಲಿ ಬಯಲಾಗುವ ಗುಣಗಳನ್ನೆಲ್ಲ ಪಡೆದುವುದು ಸಹಜ ಕಾರಣ ಅಪ್ರತಿಮ ಚೇತನ. ಈ ದೇಹದ ಅಸ್ತಿತ್ವದ ಬಗ್ಗೆ ನಮ್ಮಲ್ಲಿ ವ್ಯಾಮೋಹ ಇರುತ್ತೆ ಅಲ್ಲ, ಆ ವ್ಯಾಮೋಹವನ್ನು ಕಳೆದುಕೊಳ್ಳಲಿಕ್ಕೆ ಸಾಧ್ಯವಿದೆ. ಯಾವಾಗ? ಶರಣ ಸಿದ್ಧಾಂತಕ್ಕೆ ಅನುವರ್ತಿಯಾಗಿ ವರ್ತನೆ ಮಾಡಿದಾಗ. ಅದು ಹೇಗೆ ಸಾಧ್ಯ ಹಾಗಾದ್ರೆ ಇದು? ಅದಕ್ಕಾಗಿ BASAVANNA ವರು ತಮ್ಮ ಲಿಂಗಾಯತ ಸಿದ್ಧಾಂತದಲ್ಲಿ ಷಟ್ಸ್ಥಲ ಎನ್ನುವಂಥ ಒಂದು ಅತ್ಯಂತ ಪ್ರಮುಖವಾಗಿರುವ ವ್ಯಕ್ತಿತ್ವ ವಿಕಸನದ ಸಿದ್ಧಾಂತವನ್ನು ಕೊಟ್ಟಿದ್ದಾರೆ. ಅಲ್ಲಿ ಬರುವಂತಹ ಆರು ಸ್ಥಳಗಳು ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ. ಒಬ್ಬ ವ್ಯಕ್ತಿ ಅರಿವಿನ ಮೂಲಕವಾಗಿ, ಭಕ್ತಿಯ ಮೂಲಕವಾಗಿ, ಆ ಭಕ್ತರಾದಂಥ ವ್ಯಕ್ತಿ ಏಕದೇವೋಪಾಸನೆಯ ಮೂಲಕವಾಗಿ, ಎಂಥ ತತ್ವ ಅದು? ಮನುಷ್ಯಕುಲ ಒಂದು, ದೇವರು ಒಬ್ಬನೇ, ವಿಶ್ವ ಒಂದೇ ಎನ್ನುವಂಥ ತತ್ವವನ್ನು ಅರ್ಥ ಮಾಡಿಕೊಂಡಂಥ ಅರಿವು. ಆ ಪಶು ನಾನು, ಪಶುಪತಿ ನೀನು ಎನ್ನುವಂಥ ಗುಣ. ಹಾಗಾದ್ರೆ ಇಲ್ಲಿ ಆ ಪರಮಾತ್ಮನನ್ನು ಏಕದೇವೋಪಾಸನೆ ಮಾಡುವಂಥ ವ್ಯಕ್ತಿಗಳಿಗೆ ಮಾತ್ರ ಅರಿವು ಮೂಡುವಂತಹ ಸಂದರ್ಭದಲ್ಲಿ ಈ ಮಾತನ್ನು ಹೇಳಲಿಕ್ಕೆ ಬರ್ತಾ ಇದೆ. ಹಾಗಾದ್ರೆ ಇಂಥ ಅರಿವಿನ ಮೂಲಕವಾಗಿ ಯಾರು ಏಕದೇವೋಪಾಸನೆ ಮಾಡುತ್ತಾರೆಯೋ ಅವರು ನಿಜವಾಗಿಯೂ ಭಕ್ತರಾಗುತ್ತಾರೆ. ಹಂಗಾರೆ ಏನ್ರಿ, ಹಿಂದೂ ಸಂಸ್ಕೃತಿಯಲ್ಲಿ ಮೂವತ್ತ್ಮೂರು ಕೋಟಿ ದೇವತೆಗಳಿದ್ದಾರಲ್ಲ, ಅಂದರೆ ಕೇವಲ ಇವು ನಿಮಿತ್ತ ಮಾತ್ರವಾಗಿ, ನಿಜವಾಗಿಯೂ ಇರುವ ಒಬ್ಬನೇ ದೇವರು. ಮುಸ್ಲಿಂ ಧರ್ಮ ತೆಗೆದುಕೊಳ್ರಿ, ಯೇಸು ಕ್ರಿಸ್ತ ತೆಗೆದುಕೊಳ್ರಿ, ಬುದ್ಧನ ತೆಗೆದುಕೊಳ್ರಿ, ಯಾವ ದಾರ್ಶನಿಕ ತೆಗೆದುಕೊಳ್ರಿ, ಇರುವ ಒಬ್ಬನು ಒಬ್ಬನೇ ದೇವ. ವೇದೋಪನಿಷತ್ತುಗಳಿಗೂ ಸಹಿತ ದೇವನು ಒಬ್ಬನೇ ಎಂದು ಹೇಳಿದ್ದಾರೆ. ಇಂಥ ವಿಷಯವನ್ನು ನಿಷ್ಠೆಯಿಂದ ಪಾಲನೆ ಮಾಡುವಂಥವನು ಭಕ್ತ. ಅದನ್ನೇ ಧ್ಯಾನಿಸುವಂಥ ವ್ಯಕ್ತಿ ಮಹೇಶ.
ಲಿಂಗವೇ ಪ್ರಾಣ, ಪ್ರಾಣವೇ ಲಿಂಗ ಎನ್ನುವಂತಹ ಮನೋಭಾವನೆ ಇಟ್ಟುಕೊಳ್ಳುವಂಥವರು ಅವರು ಪ್ರಾಣಿಲಿಂಗಿಗಳು. ಪ್ರಸಾದ ಅಂದರೆ ಈ ದೇವನು ಒಲಿಸ ಬಂದ ಪ್ರಸಾದ ಕಾಯವೇ ಕೆಡಿಸಲಾಗದು. ಈ ಸೃಷ್ಟಿ ಆ ಪರಮಾತ್ಮನ ಪ್ರಸಾದ, ಅವನು ನೀಡಿದಂಥ ಒಂದು ಪ್ರಸಾದ ಇದು. ಹಾಗಾದ್ರೆ ಇಲ್ಲಿ ಈ ಪ್ರಸಾದ ಮಾಡುವಂತಹದ್ದು ಶರಣ. ಈ ಶರಣ ಎನ್ನುವಂಥ ತತ್ವವನ್ನು ವಿಶ್ವಗುರು ಬಸವಣ್ಣವರು ಹೇಳುವ ಮಾತಿನಲ್ಲಿ ಹೇಳಬೇಕು ಬರ, ಉಪಮಾ ಲೋಲರು ಅನುಪಮಶೀಲರು ನೋಡ್ರಿ, ಕಾಲಕರ್ಮರಹಿತರು ಭವವಿರಹಿತರು ನಮ್ಮ ಕೂಡಲ ಸಂಗಮನ ಶರಣರು. ಅಕ್ಕನ ಮಾತಿನಲ್ಲಿ ನಡೆಶುಚಿ, ನುಡಿಶುಚಿ, ತನುಶುಚಿ, ಮನಶುಚಿ, ಭಾವಶುಚಿ, ಇಂಥವರು ನಿಜವಾಗಿಯೂ ಶರಣರು. ಈ ಶರಣರು ನಿರುಪಾಧಿಕರು, ಉಪಾಧಿಕರಲ್ಲವೇ ಅಲ್ಲ. ಅಂದರೆ ಆಶಾರಹಿತ ಜೀವಿಗಳು. ಆಶಾರಹಿತ ಜೀವಿಗಳೆಂದರೆ ಅಂದರೆ ಈ ಲೌಕಿಕ ಬದುಕಿಗೆ ಅವಕಾಶವಿಲ್ಲವೇ? ಇದೆ. ಗೃಹಸ್ಥರು ವಿಶೇಷವಾಗಿ ಲಿಂಗಾಯತ ತತ್ವದಲ್ಲಿ ಪ್ರತಿಯೊಬ್ಬ ನೂರಕ್ಕೆ ತೊಂಬತ್ತೊಂಬತ್ತರಷ್ಟು ಜನ ನಿಜವಾಗಿಯೂ ಗೃಹಸ್ಥರಿದ್ದಾರೆ. ಪ್ರಭುದೇವ, ಅಕ್ಕ ಮಹಾದೇವಿ, ಚನ್ನಬಸವಣ್ಣ ಇಂಥ ನಾಲ್ಕಾರು ಜನರು ಬಿಟ್ಟರೆ ಪ್ರತಿಯೊಬ್ಬರು ಗೃಹಸ್ಥರೇ. ಲಿಂಗಾಯತ ಧರ್ಮ ಎನ್ನುವಂತಹದ್ದು ಅದು ಗೃಹಸ್ಥ ಧರ್ಮ. ಹಾಗಾದ್ರೆ ಇಲ್ಲಿ ಶರಣತ ಪಡ್ಕೊಂಡಂಥ ವ್ಯಕ್ತಿ ಐಕ್ಯ ಸ್ಥಿತಿ ಬರಬೇಕಾಗಿದ್ದರೆ ಅವನ ಭಕ್ತಿಯ ನಿಷ್ಠೆಯ ಮೂಲಕವಾಗಿ ಬರ್ತಾ ಇದೆ. ಹಾಗಾಗಿ ಸಹಜವಾಗಿ ಆವಾಗ ಈ ಜಗದ ಒಡೆಯನೇ ಪತಿ, ಭಕ್ತರೆಲ್ಲರೂ ಸತಿ. ಇದನ್ನು ಪಡ್ಕೊಳ್ಬೇಕಾಗಿದ್ದ ಪರ ಇಷ್ಟಲಿಂಗ ಉಪಾಸನೆ, ಗುರುವಿನ ಮೂಲಕವಾಗಿ ಅರಿವು ಪಡೆಯುವಂಥ ಮನೋಭಾವನೆ ಪಡ್ಕೊಳ್ಬೇಕು. ಇಂಥ ಅರಿವಿನ ಮೂಲಕವಾಗಿ ನಾವು ಶರಣತ್ವ ಪಡ್ಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇದೆ. ಬಸವಾದಿ ಶರಣರ ವಚನಗಳನ್ನು ಆಲಿಸಬೇಕು, ಪಾಲಿಸಬೇಕು. ಆಗ ಮಾತ್ರ ಈ ಬಯಲು ದೇಹತನ ಪಡ್ಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇದೆ. ಪಂಚಭೂತಗಳ ಒಳಗೊಳ್ಳುವಂಥ ಈ ದೇಹ ಪಂಚಗುಣಗಳನ್ನು ಪಡ್ಕೊಂಡ್ರು ಸಹಿತ, ಪಂಚೇಂದ್ರಿಯಗಳ ಅಧೀನವಾಗಿದ್ದರೂ ಸಹಿತ ನಾವು ಸಹ ಶರಣತ್ವ ಪಡ್ಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇದೆ ಅಂತ ಮನೋಭಾವನೆಯನ್ನು ನಾವು ನೀವು ಬೆಳೆಸಿಕೊಳ್ಳೋಣ. ಅಷ್ಟೇ ಅಲ್ಲ, ಈ ತತ್ವ ಪಾಲನೆಯ ಮೂಲಕವಾಗಿಯೇ ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ವ್ಯಕ್ತಿತ್ವ ವಿಕಸನದ ಮೂಲಕವಾಗಿ ಶರಣತನ ಪಡ್ಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇದೆ. ಶರಣತನ ಎಂದರೆ ಈ ಜಗತ್ತಿನಲ್ಲಿ ಸುಖಿಯಾಗಿ ಬದುಕುವಂತಹದ್ದು ಅಷ್ಟೇ ಅಲ್ಲ, ಅದನ್ನೇ ತಾತ್ವಿಕವಾಗಿ ಹೇಳುವಂತಹದ್ದು ಲಿಂಗಾಂಗ ಸಾಮರಸ್ಯವೆಂದು ಕರೆಯುತ್ತಾರೆ. ಈ ಲಿಂಗಾಂಗ ಸಾಮರಸ್ಯ ಪಡೆಯಬೇಕಾಗಿದ್ದರೆ ಬಸವಾದಿ ಶರಣರ ವಚನವನ್ನು ಆಲಿಸಬೇಕು, ಪಾಲಿಸಬೇಕು. ಅದು ನಾವು ನೀವು ಪಾಲಿಸೋಣ. ಎಲ್ಲರಿಗೂ ಶರಣು ಶರಣಾರ್ಥಿ.